ಗುರುಮಿಟ್ಕಲ್ ಮತಕ್ಷೇತ್ರದ ಶಾಸಕರಾದ ಶರಣಗೌಡರು ಹಿಂದುಳಿದ ವರ್ಗದ ಅಧಿಕಾರಿಗಳು ಬಂದು ಒಂದೆರಡು ಎರಡು ತಿಂಗಳಾಗಿರ್ಬೋದು, ಒಬ್ರದ್ದು ಕನಿಷ್ಠ ಆರು ತಿಂಗಳಾಗಿರ್ಬೋದು, ಅದೆಲ್ಲ ಬಿಟ್ಟು ಅವರು ಎಲ್ಲಿ ಕೆಲಸ ಮಾಡ್ತಾರ, ಎಲ್ಲಿ ಕಾರ್ಯನಿರ್ವಹಿಸ್ತಾರ ಅಲ್ಲಿ ಅವರಿಗೆ ತೊಂದರೆ ಕೊಡೋದು. ಮತ್ತು ವಿಧಾನಸೌಧದಲ್ಲಿ ಗುರುಮಿಟ್ಕಲ್ ಪೊಲೀಸ್ ಸ್ಟೇಷನ್ ಮತ್ತು ಯಾದಗಿರಿ ರೂರಲ್ ಪೊಲೀಸ್ ಸ್ಟೇಷನ್ದಲ್ಲಿ ರೇಟ್ ಬೋರ್ಡ್ ಹಾಕ್ಯಾರ ಅಂತೇಳಿ ನೀನು ವಿಧಾನಸೌಧದಾಗ ಹೇಳ್ತಲ್ಲ, ನೀನು ಶಾಸಕನಾಗ್ಲಿಕ್ಕೆ ಅರ್ಹನಲ್ಲ. ಯಾಕಂದ್ರೆ ಈಗ ಈಗ ತಾನೇ ನೀನು ನಿನ್ನ ಮತಕ್ಷೇತ್ರದಲ್ಲಿ ಸಾಕಷ್ಟು ರೋಡ್ಗಳು ಹಾಳಾಗಿ ಹೋಗಿದ್ದಾವೆ. ದಿನ ಟಮ್ ಟಮ್ ಟ್ರ್ಯಾಕ್ಟರ್ಗಳು ಪಲ್ಟಿ ಆಗಿ ಜನ ಸಾಯ್ತಾ ಇದ್ದಾರೆ. ಅಂಥದೆಲ್ಲ ಡೆವಲಪ್ಮೆಂಟ್ ಮಾಡೋದ್ ಬಿಟ್ಟು ನೀನು ಸೋಲಾರ್ ಲೈಟ್ ಹಾಕ್ಲಕ್ಕ ಇಲ್ಲಿ ಲಿಂಗೇ ಸ್ಟೇಷನ್ನಲ್ಲಿ ಒಂದು ಮುರಾರ್ಜಿ ಸ್ಕೂಲ್ನಲ್ಲಿ ಒಂದು ಕಂಪೌಂಡ್ನಲ್ಲಿ ಸಾಕಷ್ಟು ಸೋಲಾರ್ ಕಂಬಗಳನ್ನು ಹಾಕಿದ್ದಿ. ಅಲ್ಲಿ ಒಂದು ಸೋಲಾರ್ ಕಂಬಕ್ಕೆ ಒಂದು ಲಕ್ಷ ರೂಪಾಯಿದಲ್ಲಿ ಅದು ಅದ್ರ ಎಸ್ಟಿಮೇಟ್ ಕಾಸ್ಟ್ ಅದ ಒಂದು ರೂಪಾಯಿದಲ್ಲಿ ಅದು ಅವ್ರನ್ನ ಹಿಡ್ದಂತ ಕಾಂಟ್ರಾಕ್ಟರ್ನು ಕೂಡ ಒಂದು ಲಕ್ಷ ರೂಪಾಯಿಯಲ್ಲಿ ಅವು ಚಾಲನೆ ಮಾಡಿಕೊಟ್ಟು ಹೋಗ್ತಾನ. ಅಂಥದ್ರಲ್ಲಿ ನೀನು ಸಂಬಂಧಪಟ್ಟ ಕಾಂಟ್ರಾಕ್ಟರ್ಗೆ ಮತ್ತು ಇಂಜಿನಿಯರ್ಗೆ ಹೇಳಿ ಹತ್ತತ್ತು ಲಕ್ಷ ಬಿಲ್ ಮಾಡಿಸಿ ಅದನ್ನ ಬೋಗಸ್ ಮಾಡಿಸ್ತಿ. ಅದಲ್ಲ, ಅದು ಬೋಗಸ್ ಅಲ್ಲ ನಿನ್ ಕೆಲಸ, ಇಂಥದೆಲ್ಲ ಮಾಡಿಸ್ತಿ. ಅದಲ್ದನೂ ಕೂಡ ಸ್ವತಃ ನನ್ನ ಬಲಚಕ್ರದಲ್ಲಿ ಬಾಬುರಾವ್ ಚಿಂಚನಸೂರ್ ಇದ್ದಾಗ ಆತನ ಗ್ರಾಂಟ್ ನಲ್ಲಿ ಕಟ್ಟಿದಂತ ಜೂನಿಯರ್ ಕಾಲೇಜು ಬಿಲ್ಡಿಂಗ್ ಇಲ್ಲಿ ತನೂ ಕೂಡ ನಿಮ್ ತಂದೆಯವ್ರು ಮಾಡಿಸಿದ್ರು, ಅದು ಇಲ್ಲಿ ತನಕ ಕೂಡ ಇನಾಗ್ರೇಷನ್ ಆಗಿಲ್ಲ, ಅದು ಓಪನಿಂಗ್ ಮಾಡ್ಲಿಲ್ಲ. ಮತ್ತು ಅಲ್ಲಿ ನಡೆದಂತ ಕೆಲಸ ಸರಿಯಾಗಿಲ್ಲ ಅಂತೇಳಿ ಅಲ್ಲಿದ್ದಂತ ಪ್ರಿನ್ಸಿಪಾಲ್ರು ಅದನ್ನ ಹ್ಯಾಂಡ್ ಓವರ್ ಮಾಡ್ಕೊಳಕ ಇಂಥ ಮುಂದೆ ನೋಡಿದಾಗ ನೀನು ಆಫೀಸರ್ಗೆ ಅನ್ಸಿ ಅವರಿಗೆ ಪ್ರಿನ್ಸಿಪಾಲ್ಗೆ ಅನ್ಸಿ ಅದನ್ನ ಚಾರ್ಜ್ ಕೊಡಿಸಿದ್ರಿ, ನಿಮ್ಮ ನಿಮ್ಮವರಿಗೆ ಗುತ್ತೇದಾರಕ್ಕೆ ಕೊಟ್ಟು. ಅದಲ್ದನೂ ಕೂಡ ಒಂದು ವಾಟರ್ ಸಪ್ಲೈ ನೀರಿನ ಟಾಕಿ ಕಟ್ಟಿಸಿದ್ರಿ, ಅದು ಒಂದಿನ ಅದಕ್ಕೆ ಒಂದ್ ಹನಿ ನೀರು ಬರಲಿಲ್ಲ, ಅದ್ರ ಪೇಮೆಂಟ್ ಆಗೋಯ್ತು. ಅಂಥದೆಲ್ಲ ಹಿಂದಕ್ಕ ನಲವತ್ತು ನಲವತ್ತೈದು ವರ್ಷ ಮಾಡಿದಂತ ನಮ್ಮ ಶ್ರೀಮಾನ್ ಸನ್ಮಾನ್ಯ ಮಲ್ಲಿಕಾರ್ಜುನ್ ಖರ್ಗೆಜಿ ಅವರು ಇಂಥ ಬೋಗಸ್ ಕೆಲಸ ಮಾಡಕ್ ಹೋಗಿಲ್ಲ. ಇಂಥ ಬೋಗಸ್ ಕೆಲಸ ಗುರುಮಿಟ್ಕಲ್ ಕಾನ್ಸ್ಟಿಟ್ಯೂನ್ಸಿಯಲ್ಲಿ ನೋಡಿಲ್ಲ. ನಾವು ಕೂಡ ಎಪ್ಪತ್ತೆರಡನೇ ಇಸುವಿನಿಂದ ರಾಜಕೀಯದಲ್ಲಿದ್ದೀವಿ. ನಾವು ಯಾವುದೇ ಒಂದು ಹಿಂದುಳಿದ ವರ್ಗದ ಜನರಿಗೆ ಅನ್ಯಾಯ ಆದ್ರೆ ತಕ್ಷಣ ನಾವು ನಾಲ್ಕೈದು ಜನ ಕೂಡಿ ಅಲ್ಲಿ ಹೋಗಿ ಅಟ್ರಾಸಿಟಿ ಆಗ್ಲಿ, ಇನ್ನೊಂದ್ ಕೇಸ್ ಆಗ್ಲಿ, ಇನ್ನೊಂದ್ ಕೇಸ್ ಆಗ್ಲಿ ಬಗೆಹರಿಸಿ ನಾವು ಎಲ್ಲರನ್ನು ಒಗ್ಗೂಡಿಸ್ತೀವಲ್ಲ, ಅದನ್ನ ನಿನಗೆ ನೋಡಿ ಸಹಿಸಕ್ ಆಗಲ್ದು. ಏನೋ ಒಂದು ಕಾರಣದಿಂದ ನಮ್ಮಲ್ಲೇ ಒಂದು ಅಡಚಣೆಯಿಂದ ನಮ್ ಜನರೇ ಓಟ್ ತಗೊಂಡು ನೀವು ನಮಗೆ ಚೂರಿ ಆಗ್ತಲ್ಲ, ಇದು ಯಾವ ನ್ಯಾಯ, ಇದು ಯಾವ ಸೀಮೆ ನ್ಯಾಯ ಇದು? ಇಂಥದ್ದು ನೀನು ಮುಂದುವರಿಸಿದ್ರೆ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ಗುರುಮಿಟ್ಕಲ್ ಮತಕ್ಷೇತ್ರದಲ್ಲಿ ಎಷ್ಟು ಹಿಂದುಳಿದವರಾರ, ಎಷ್ಟು ಕಬ್ಬಲಿಗರಾರ, ಎಷ್ಟು ಎಷ್ಟು ಜನರ, ಎಸ್ ಸಿ ಜನರ, ಇದು ಜ್ಞಾಪಕದಾಗ ಇಟ್ಕೋಬೇಕು. ನೀನು ಜ್ಞಾಪಕದಾಗ ಇಟ್ಕೊಂಡು ನೀನು ಕೆಲಸ ಮಾಡಿ ನೀನು ಡೆವಲಪ್ಮೆಂಟ್ ಮಾಡಿದ್ರೆ ನಿನ್ಗೆ ಒಳ್ಳೇದಾಗ್ತದ. ಇದೆಲ್ಲ ಬಿಟ್ಟು ಅಧಿಕಾರಿ ಮೇಲೆ ಹಿಂದುಳಿದಂತ ಅಧಿಕಾರಿ ಅಧಿಕಾರಿಗಳ ಮೇಲೆ ದರ್ಪ ತೋರಿಸಿ ಅವ್ರಿಗೆ ಹಂಚಿ ಇಂಥದೆಲ್ಲ ಹಾಗೂ ನಮ್ ನಮ್ಮಲ್ಲೇ ಜಗಳ ಹಚ್ಚಿ ಕೇಸ್ ಮಾಡಿಸೋದು, ನಿನಗೆ ಸಂಬಂಧಪಟ್ಟ ಪೊಲೀಸರನ್ನ ತಂದಾಕಿ ನಮ್ ನಮ್ ಜನರಿಗೆ ಕೇಸ್ ಮಾಡಿಸೋದು ಅಂತದೆಲ್ಲ ಬಿಟ್ಟು ನೀನು ಡೆವಲಪ್ಮೆಂಟ್ ಮಾಡು, ಅದ್ರ ಬಗ್ಗೆ ಒಳ್ಳೆ ಕೆಲಸ ಮಾಡಿ ನಿನ್ಗ ಆರಿಸಿ ಕಳಿಸಿದ ಜನ ಅದ್ರ ಸದುಪಯೋಗ ತಗೊಂಡು ಒಳ್ಳೆ ಕೆಲಸ ಮಾಡ್ಬೇಕು. ಈ ಇದೆಲ್ಲ ಬಿಟ್ಟು ನೀನ್ ತಮ್ಮದೇ ಚಾಳಿ ಮುಂದುವರಿಸಿದೆ ಅಂದ್ರ ಮುಂದೆ ಬರ್ತಕ್ಕಂಥ ದಿನಗಳಲ್ಲಿ ನಿನ್ನ ಮನೆಗೆ ಆಗ್ಲಿ ನಿನ್ನ ಆಫೀಸ್ಗೆ ಆಗ್ಲಿ ಇಡೀ ಗುರುಮಿಟ್ಕಲ್ ಮತಕ್ಷೇತ್ರದ ಜನ ಹಿಂದುಳಿದವರು ಬಂದು ನಿನ್ನ ಮನೆಗೆ ಮುತ್ತಿಗೆ ಹಾಕ್ಲಕ್ಕ ನಾವು ರೆಡಿ ಇದೆ ಅಂತೇಳಿ ನಾನು ಮಾಧ್ಯಮದಲ್ಲಿ ತಿಳಿಸ್ತಾ ಇದ್ದೇನೆ.
ಇನ್ನೊಂದು ಯಾವ್ದೊಂದು ಮರ್ತು ಬಿಟ್ಟೆ, ಹಿಂದುಳಿದ ಒಬ್ಬ ವ್ಯಕ್ತಿ ಒಂದು ಡಿ ಸಿ ಆಫೀಸ್ನಲ್ಲಿ ಡೈಲಿ ವೇಜಸ್ ಕೆಲಸ ಮಾಡ್ತಾ ಇದ್ದ, ಕಿಣಿಕೇರಿ ಹುಡುಗ. ಅವನಿಗೆ ಹೆಂಗನ ಮಾಡಿ ತೆಗಿಬೇಕಂತೇಳಿ ದ್ವೇಷದಲ್ಲಿಂದ ಪಾಪ ಹುಡುಗನ ಒಬ್ಬ ಜೀವನೋಪಾಯಕ್ಕಾಗಿ ಮಾಡ್ತಕ್ಕಂಥ ಒಂದು ಕೆಲಸನ ತೆಗ್ಸಿ ಹಾಕ್ಬಿಟ್ರಿ. ಇದು ಈ ರೀತಿ ರಾಜಕೀಯ ವೈಷಮ್ಯ ಸಲ್ಲದು ಅಂತ. ಪಾಪ ಅವ್ನು ಏನೋ ತಿಪ್ಪಲು ಬಿಟ್ಟು ಒಂದು ಡೈಲಿ ವೇಜಸ್ ಮೇಲೆ ಇದ್ದಾರೆ ಡಿ ಸಿ ಆಫೀಸ್ನಾಗ. ಅವ್ನಿಗೆ ಹೆಂಗಾನ ಮಾಡಿ ತೆಗಿಬೇಕಂತೇಳಿ ಆಫೀಸರ್ ಕಚ್ಚಿ ಅವ್ನಿಗೆಲ್ಲ ಮಾಡಿ ಆ ಕೆಲಸನೂ ಮಾಡ್ತೀರಿ. ಆದ್ರೆ ಇದು ಸರಿಯಲ್ಲ. ನೀವೊಬ್ಬ ಶಾಸಕರಾಗಿ ಇನ್ನೂ ಕೆಲವೊಬ್ಬರಿಗೆ ಜಾಬ್ ಹಚ್ಚಿಕೊಡಬೇಕೇ ವಿನಃ ಯಾರೇ ಇರಲಿ, ಅವ್ರು ಬಡವರು ಇರಲಿ ಅಥವಾ ಮೇಲ್ವರ್ಗದವ್ರು ಇರಲಿ ಕೆಳವರ್ಗದವ್ರು ಇರಲಿ, ಇನ್ನೂ ಹೆಲ್ಪ್ ಮಾಡ್ಬೇಕೇ ವಿನಃ ಅಂಥದ್ದು ಕೆಲಸ ಮಾಡಬಾರ್ದು. ಯಾಕಂದ್ರೆ ಈ ಕ ಈ ಜ ಇಲ್ಲಿ ಸಿಗಬೇಕಾದ್ರೆ ದೊಡ್ಡ ಕಷ್ಟ ಆಗಿದೆ. ನಿರುದ್ಯೋಗಿಗಳು ಬಹಳ ಮಂದಿ ಅದಾರ. ಆ ರೀತಿ ಅದನ್ನ ಯೋಚನೆ ಮಾಡೋದು ಬಿಡ್ರಿ, ಅಭಿವೃದ್ಧಿ ಮಾಡ್ರಿ, ಇನ್ನೂ ಜಾಬ್ಗಳು ಸೃಷ್ಟಿ ಮಾಡಿ ಕೆಲವೊಬ್ಬರನ್ನ ನೀವು ಸೇರ್ಸ್ರಿ, ನಿಮ್ಗೆ ಪುಣ್ಯ ಬರ್ತದ್ರಿ. ನಾವು ಅವ್ರ ದೊಡ್ಡಪ್ಪವ್ರ ಸಂಘಟನೆ ಕೆಲಸ ಮಾಡೀವಿ, ಯಾರೋ ಕಂದಕೂರು ಸದಾಶಿವ ರೆಡ್ಡಿ ಅವರು ಇದ್ದಾಗನೂ ಕೆಲಸ ಮಾಡೀವಿ, ಅವರಪ್ಪ ಇದ್ರಾಗನು ಇದು ಮಾಡೀವಿ, ಒಳ್ಳೆ ಮನುಷ್ಯರು. ಆದ್ರೆ ಇವ್ರು ಮಾತ್ರ ಈ ರೀತಿ ಮಾಡ್ತಾರೆ, ಇದು ಸಲ್ಲ ಅಂತ ನಮ್ಮೊಂದು ಅನಿಸಿಕೆ.